ವಾಸುವರು ಮತ್ತು ಅವರ ಸಂಗಡಿಗರೆಲ್ಲ ಸೇರಿ ಇವತ್ತು ಸುಮಾರು ಹೈದರಾಬಾದಿಂದ 21 ಅಡಿ ಗಣೇಶ ವಿಗ್ರಹ ತರಿಸಿ, ಅದರಲ್ಲೂ ಹೌಸಿಂಗ್ ಬೋರ್ಡ್ ಕಾಲೋನಿನಲ್ಲಿ ಇವತ್ತು ಅವರ ವಾರ್ಡ್ನಲ್ಲಿ ಅದ್ಭುತವಾದಂಥ ಗಣೇಶ ವಿಗ್ರಹ ಮತ್ತು ಗೌರಿ ಎರಡೂ ತರಿಸಿ ಇವತ್ತು ಈ ಭಾಗದ ಜನಕ್ಕೆ ಗಣೇಶ ಯಾವುದೇ ವಿಘ್ನ ಇಲ್ದಂಗೆ ಈ ಭಾಗದ ಕುಟುಂಬಕ್ಕೆಲ್ಲ ಒಂದು ಅವ್ರ ಮಕ್ಕಳಿಗೆ ಅವರಿಗೆ ಗಣೇಶನಿಂದ ಒಳ್ಳೇದಾಗಲಿ ಅನ್ನೋ ದೃಷ್ಟಿನಲ್ಲಿ ಇವತ್ತು ನಿನ್ನೆ ಸುಮಾರು 10ರಿಂದ 12 ಸಾವಿರ ಜನ ಅನ್ನದಾಸೋಹವನ್ನು ಮಾಡಿದ್ದಾರೆ. ಎಲ್ಲರಿಗೂ ಸಿಕ್ಕಲ್ಲ ಪುಣ್ಯ, ಇದು ವಾಸುವರಿಗೆ ಸಿಕ್ಕಿದೆ. ಭಗವಂತ ಅವ್ರನ್ನ ಚೆನ್ನಾಗಿಟ್ಟಿರಲಿ. ಮತ್ತೆ ನಮ್ಮ ಇಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಮುಖಂಡರಿಗೆ, ಸಾರ್ವಜನಿಕ ಬಂಧುಗಳಿಗೆ ವಂದಿಸಿ ಇವತ್ತಿನ ಸನ್ನಿವೇಶದಲ್ಲಿ ನಾನು ಇನ್ನೇನು ಮಾತಾಡಲ್ಲ. ಕಾಲ ಬಂದಾಗ ಈ ರಾಜ್ಯದಲ್ಲಿ ಹಾಸನ ನಗರ, ಹಾಸನ ಜಿಲ್ಲೆ ಮೊದಲನೇ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತ ಏನ್ ದೇವೇಗೌಡರ ಆಸೆ ಇದೆ, ಅದನ್ನ ತೀರ್ಸೋವರೆಗೆ ರಾಜಕೀಯದಲ್ಲಿ ಇರ್ತೀನಿ ನಾನು. ಯಾರು ಏನೇ ಹೇಳಲಿ, ರಾಜಕೀಯ ಬಿಟ್ಟು ಹೋಗ್ತಾರೆ ಅಂತ ಯಾರು ತಿಳ್ಕೊಂಡಿದ್ರೆ ಅದು ಅವರ ಕನಸು ಅಂತ ಅಂತ ಹೇಳಬೇಕಾಗ್ತದೆ. ಇವತ್ತು ಈ ಜಿಲ್ಲೆನ ಏನ್ ರಾಜ್ಯದಲ್ಲಿ 32 ಜಿಲ್ಲೆ ಇದೆ, ಇವತ್ತು ಮೊದಲನೇ ಸ್ಥಾನಕ್ಕೆ ತಗೊಂಡೋಗೋದೇ ನನ್ನ ಗುರಿ. ಆ ಕೆಲಸ ನಾವು ಮಾಡ್ತೀವಿ. ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಸರ್ಕಾರಿ ಕಾಲೇಜು ಅತಿ ಹೆಚ್ಚಿದ್ರೆ ಹಾಸನ ಜಿಲ್ಲೆಯಲ್ಲಿ. ಬೇರೆ ಇಲ್ಲ, ನಾವು ಯಾವುದೇ ಖಾಸಗಿ ಶಾಲೆ ನಾವು ಮಾಡಲಿಲ್ಲ. ನಾನಾಗಲಿ, ದೇವೇಗೌಡರಾಗಲಿ, ಕುಮಾರಸ್ವಾಮಿಯವರಾಗಲಿ. ಅದರಿಂದ ಇವತ್ತು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅನ್ನೋದೊಂದೇ ಗುರಿ ದೇವೇಗೌಡರದಾಗಲಿ ಕುಮಾರಸ್ವಾಮಿಯವ್ರದ್ದಾಗಲಿ. ಆ ಕೆಲಸ ಮಾಡ್ತೀವಿ. ವಾಸುವರು ಇವತ್ತು ಅದ್ಭುತವಾದಂಥ ಒಂದು ಗಣೇಶನ ಇಲ್ಲಿ ತಂದು ಇವತ್ತು ತಮಗೆಲ್ಲ ಒಂದು ಒಳ್ಳೆ ಗಣೇಶ ಆಶೀರ್ವಾದ ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೆ, ಎಲ್ಲ ಈ ಭಾಗದ ಎಲ್ಲ ಕುಟುಂಬದ ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಆ ವಿನಾಯಕ ಒಳ್ಳೇದು ಮಾಡಲಿ ಅಂತೇಳಿ ನಾನು ಆಶಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಮತ್ತೆ ವಾಸುವರ ಕುಟುಂಬ ಮತ್ತು ಅವ್ರ ಸಂಗಡಿಗರೆಲ್ಲ ಏನು ಯುವಕರ ಓಡಾಡಿದ್ದಾರೆ, ಅವ್ರಿಗೂ ಭಗವಂತ ಆ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಮ್ಮ ವಾರ್ಡಿನ ಮಹಾನಗರ ಪಾಲಿಕೆಯ ಸದಸ್ಯರಾದಂತಹ ನಮ್ಮ ವಾಸುದೇವ್.